ಮಾನ್ಯ ಗೃಹ ಮಂತ್ರಿಗಳ ಜಿಲ್ಲೆಯಲ್ಲಿ ಮಹಿಳೆಯರಿಗೆಲ್ಲ ರಕ್ಷಣೆ, ನ್ಯಾಯ ಎಲ್ಲಿದೆ?
ನ್ಯಾಯ ಎಲ್ಲಿದೆ?
ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೇಳೂರು ಹೋಬಳಿಯಲ್ಲಿ ಬಸ್ ಏಜೆಂಟ್ ಪಂಚಾಕ್ಷರಿಯಿಂದ ಅನಾಚಾರ. ಬಸ್ ಏಜೆಂಟ್ ಪಂಚಾಕ್ಷರಿ ಮತ್ತು ಅವನ ಸಂಗಡಿಗರಿಂದ ಒಂಟಿ ಮಹಿಳೆಯ ಮನೆಯ ಗ್ಲಾಸ್ ಪುಡಿ ಪುಡಿ. ಮನೆಯಲ್ಲಿ ಹದಿನೇಳು ವರ್ಷದ ಬಾಲಕಿ ಇದ್ದಾಗ ಮನೆಯ ಬಳಿಯವರೆಗೆ ಬಾ ನೀನು ನನಗೆ ಬೇಕು ಎಂದು ಗಲಾಟೆ ಮಾಡಿ ಒಂಟಿ ಮಹಿಳೆ ಇದ್ದ ಮನೆಯ ಕಿಟಕಿಯ ಗಾಜುಗಳನ್ನ ಒಡೆದು ನೀನು ಬಾ ನನಗೆ ಬೇಕು ಎಂದು ಒಡೆದು ಬಡೆದು ಧಮಕಿ ಹಾಕಿ ಹೋಗಿರುತ್ತಾನೆ. ಒಂಟಿ ಮಹಿಳೆ ಮತ್ತು ಅವಳ ಮಗಳು ಎದುರಿ ಅವರ ನೆಂಟರ ಮನೆಗೆ ಹೋದರೆ ರಾತ್ರಿ ಅಲ್ಲಿಗೂ ಬಂದು ನನ್ನ ಜೊತೆ ಮಲಗು ಬಾ ಎಂದು ಗಲಾಟೆಯನ್ನ ಮಾಡಿರುತ್ತಾನೆ. ಒಂಟಿ ಮಹಿಳೆ ಮಗಳು ಎದುರಿ ಬೆಳಗ್ಗೆ ಚೇಳೂರು ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಪೊಲೀಸರು ವಿಚಾರಣೆಗೆ ಕರೆದಾಗ ಅವನು ಕಂಠಪೂರ್ತಿ ಕುಡಿದು ಅವ್ಯವಸ್ಥೆಯಲ್ಲಿದ್ದಾನೆ ಎಂದು ಹೇಳುತ್ತಾರೆ. ಠಾಣೆಗೆ ದೂರು ನೀಡಿರುವ ವಿಷಯ ತಿಳಿದ ನಂತರ ನೂರಾರು ಬಾರಿ ಕರೆ ಮಾಡಿ ನೀನು ನನಗೆ ಬೇಕು ಬಾ ಎಂದು ಕರೆದಿರುತ್ತಾನೆ. ಅವರು ನನಗೇನು ಮಾಡಲು ಆಗುವುದಿಲ್ಲ, ನನಗೆ ಎಲ್ಲರೂ ಗೊತ್ತು ಎಂದು ಧಮಕಿಯನ್ನ ಹಾಕುತ್ತಾನೆ. ರಾತ್ರಿ ಬಂದು ನಿನ್ನ ಮನೆಯ ಬಾಗಿಲನ್ನ ಮತ್ತು ನಿನ್ನ ಬುರುಡೆ ಒಡೆದು ಕೊಲೆ ಮಾಡುವುದಾಗಿ ಜೀವ ಬೆದರಿಕೆ ಹಾಕಿ ನೀನು ನನಗೆ ಬೇಕು ಎಂದು ಬಲಾತ್ಕಾರವನ್ನ ಮಾಡುತ್ತಿದ್ದಾನೆ. ನ್ಯಾಯ ಎಲ್ಲಿದೆ? ಗೃಹ ಮಂತ್ರಿಗಳೇ, ಗೃಹ ಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಹೀಗಾದರೆ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಗಾಂಧೀಜಿ ಕಂಡ ಕನಸು ಗೃಹ ಮಂತ್ರಿಗಳೇ ನೀವೆಲ್ಲ ಜೈ ಬಾಪು ಎಂದು ಕಾರ್ಯಕ್ರಮ ಮಾಡಿದ್ದು ಗೃಹ ಮಂತ್ರಿಗಳೇ ಇನ್ನಾದರೂ ಎಚ್ಚರಗೊಂಡು ಮಹಿಳೆಯರಿಗೆ ರಕ್ಷಣೆಯನ್ನ ನೀಡಿ.
ಕಂಪ್ಲೇಂಟ್ ಕೊಟ್ವಿ. ಆಮೇಲಿಂದ ಪೊಲೀಸ್ನವರು ಸರಿ ಆಯಿತು, ನಾವು ವಿಚಾರಿಸ್ತೀವಿ, ನೀವು ಹೋಗ್ರಿ ಅಂತ ಹೇಳಿದ್ರು. ನಾವು ಮನೆಗೆ ಬಂದ್ವಿ. ಮತ್ತು ಅವರು ಫೋನ್ ಮಾಡಿ ಮದು ಕೇಳಿದ್ರಂತೆ, ಅಯ್ಯೋ ಇಲ್ಲ ಕುಡ್ದಿದ್ದಾನೆ ಇವನು ಬೇಡ ಅಂತೇಳಿ ಇದು ಮಾಡಿದ್ರು. ಮತ್ತು ಅವನು ಕೈ ಮತ್ತೆ ಮತ್ತೆ ನಮ್ಮಮ್ಮನಿಗೆ ಫೋನ್ ಮಾಡ್ತಾಯಿದ್ದ. ಅದಕ್ಕೆ ನಮ್ಮಮ್ಮ ರಿಸೀವ್ ಮಾಡಿ, ಇಲ್ಲ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನೀನು ಬಾ ಸ್ಟೇಷನ್ ಹತ್ರ ಅಂದರೆ, ನಾನೇನಕ್ಕೆ ಬರಬೇಕು ಸ್ಟೇಷನ್ ಹತ್ರ, ನನಗೆ ಪೊಲೀಸ್ನವರು ಯಾರೂ ಏನೂ ಅಲ್ಲ, ಅವ್ರೇನು ದೊಡ್ಡೋರೇನಲ್ಲ, ನನ್ನ ನನ್ನ ಮುಂದೆ ಅವರೆಲ್ಲ ಚಿಕ್ಕವರು, ಹಂಗೆ ಹಿಂಗೆ ಅಂತ ಅವ್ರನ್ನೇ ಕೇವಲವಾಗಿ ನೋಡ್ತಾ ಇದ್ದಾನೆ. ಆಮೇಲಿಂದ ತುಮ್ ಸುಮಾರು ಸಲ ಬೆಳಗ್ಗೆಯಿಂದ ಇಲ್ಲಿವರೆಗೂ ಸುಮಾರು ಒಂದು ನೂರು ಸಲ ಫೋನ್ ಮಾಡಿ ನಮ್ಮಮ್ಮಂಗೆ ತುಂಬ ಟಾರ್ಚರ್ ಕೊಡ್ತಿದ್ದಾನೆ. ಇದರಿಂದ ನಾನು ಓದಿನ ಓದಿಗೆ ಕೂಡ ತುಂಬ ಡಿಸ್ಟರ್ಬ್ ಆಗ್ತೈತೆ. ಏನು ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ. ಎಷ್ಟೇ ಅವಾಯ್ಡ್ ಮಾಡಿಕೊಂಡ್ರೂ ಆಗ್ತಾಯಿಲ್ಲ. ಇದಕ್ಕೆ ಪೊಲೀಸ್ನವರೇ ಉತ್ತರ. ಪ್ಲೀಸ್ ನಮಗೆ ನ್ಯಾಯ ಕೊಡಿಸ್ರಿ ಪ್ಲೀಸ್.
ನಾನು ಕೆಲ್ಸಕ್ಕೆ ಹೋಗಿದ್ದೆ. ಕೆಲಸದಿಂದ ಬಂದು ನಮ್ಮ ಪಾಪ ಫೋನ್ ಮಾಡಿದ್ಲು, ಹೀಗೆ ತೊಂದರೆ ಕೊಡ್ತಾಯಿದ್ದಾರೆ ಯಾರೋ ನೋಡಮ್ಮ ಅಂತ ಅಂದಳು. ಅದಕ್ಕೆ ನಾನು ಕೆಲಸದಿಂದ ವಾಪಸ್ ಬಂದು ನೋಡಿದ್ರೆ ಸೊರಿಯೋದು ದೊಣ್ಣೆ ಇಟ್ಕೊಂಡು ನನಗೂ ಹೊಡೆದು ಇದು ಮಾಡ್ದ. ಆಮೇಲೆ ನಾನು ಹೀಗೆಲ್ಲ ಇದು ಮಾಡ್ತಾರೆ, ತೊಂದರೆ ಕೊಡ್ತಾರೆ ಅಂತ ನಾವು ಹಿಂಗಾಯ್ತು ಅಂತ ನಾ ತುಂಬ ಕಷ್ಟ ಆಯಿತು. ಪೊಲೀಸ್ನವ್ರು ಬಂದರೆ ನನ್ನ ಏನು ಮಾಡ್ತಾರೆ, ನನ್ನೇನು ಇದು ಮಾಡೋಕ್ಕಾಗುತ್ತಾ? ನೀವು ಯಾರು ನಾವು ಪೊಲೀಸ್ನವ್ರು ಇದು ಮಾಡೋಕ್ಕೆ? ನಾನು ನಾನೇ ರೌಡಿ ಅಂತ ಅಂತಾನೆ ಎಲ್ಲನ. ಹೀಗೆಲ್ಲ ಇದು ಗಲಾಟೆ ಮಾಡ್ತಿರ್ತಾನೆ. ಈಗ ಇದಕ್ಕೆ ರಕ್ಷಣೆ ಕೊಡಿ, ನನ್ನ ಮಗಳಿಗೂ ನನಗೂ ರಕ್ಷಣೆ ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಮಗಳು ವಿಷ ಕುಡಿಯೋಂಥ ಪರಿಸ್ಥಿತಿ ಬಂದೈತೆ. ದಯವಿಟ್ಟು ಇದನ್ನು ನೋಡಿ, ದಯವಿಟ್ಟು ಯಾರ್ಯಾರು ಯಾರು ನೋಡ್ತಿದ್ದಾರೋ ಎಲ್ಲರಿಗೂ ರಕ್ಷಣೆ ಕೊಡಿ ಅಂತ ಬೇಡ್ಕೊತಾ ಇದ್ದೀನಿ.
ಇನ್ನು ಮುಂದೆ ನಾನು ಇನ್ನೇನು ಮಾಡೋಕ್ಕಾಗಲ್ಲ. ನನ್ನ ಮಗಳು ನಾನು ಇಬ್ಬರೇ ಇರೋದು. ರಕ್ಷಣೆ ಕೊಡಿ ಅಂತ ಕೇಳ್ಕೊತಿದ್ದೀನಿ ದಯವಿಟ್ಟು ಇದನ್ನು.